ಆಲೂರು ಸಿದ್ದಾಪುರ ವ್ಯಾಪ್ತಿಯ ವಿವಿಧೆಡೆ ರಸ್ತೆ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಭಾಗದಲ್ಲಿ ಸುಮಾರು ಅರವತ್ತೊಂಬತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿ ಭೂಮಿ ಪೂಜೆ ಮಾಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು. ಉತ್ತಮ ಗುಣಮಟ್ಟದ ರಸ್ತೆ ಮಾಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭ ಆಲೂರು ಸಿದ್ದಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೀನಾಕ್ಷಿ, ಉಪಾಧ್ಯಕ್ಷ ಚಂದ್ರಮೋಹನ್, ಪಿಡಿಒ ಹರೀಶ್, ಪಂಚಾಯಿತಿ ಸದಸ್ಯರಾದ ಸತೀಶ್ ಕುಮಾರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ನೋಡಿ ಇಲ್ಲಿ
ಸೊಸೈಟಿ ಜಂಕ್ಷನ್ ಬನ್ನಿ ಎಲ್ಲ.
ಮಾಡೋಣ. ಆಮೇಲೆ ಹೊಸಕೂತಿಗೆ ಒಂದ್ಸಲಿ ಈ ಸಲ ಸೇರ್ಸೋಣ, ಆಯ್ತಾ?
ಅದು ಗೊತ್ತಣ್ಣ.
ಸ್ಮಶಾನದ ರೋಡ್
ಅದೇ ಬೆಸ್ಟ್. ನೀವು ಅದಕ್ಕೆ ಅಲ್ಲಿಗೆ ಬನ್ನಿ, ಕರ್ಕೊಂಡು ಹೋಗಿ ನಮ್ಮ ಊಟಕ್ಕೆ.
ರೆಸಿಪಿಲಿ ಸೇರಿಸ್ಬೋದಲ್ಲ? ಏ ಪಿ ಡಿ ಅವರೇ, ಪಿ ಡಿ ಅವರೇ, ಕುಡಿಯೋ ನೀ- ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಎಮ್ ಎಲ್ ಎ ಕೊಡಿ, ಎಂ ಪಿ ಕೊಡಿ, ನಾನು ಎದುರಲ್ಲ ಅಂತ ಹೇಳ್ತಾನೆ ಅವನು. ಸುಮಂತ್ ಅಂತ ಹೇಳೋರು ಹಾಗೆ ಹೇಳಿ.
ಈಗ ಒಂದ್ ನಿಮಿಷ, ಅವ್ರು ಯಾರು ಅಂತ ನನ್ ಪರಿಚಯ ಇಲ್ಲ. ಒಂದ್ ನಿಮಿಷ ಅಕ್ಕ, ಅವನು ಕೆಲಸ ಕಲೆಕ್ಟ್ ಮಾಡ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಇದ್ರೆ ತನಿಖೆ ಮಾಡ್ಸೋದು ನಿಮ್ ಜವಾಬ್ದಾರಿ.
ಕಾಂಟ್ರಾಕ್ಟರ್ ಇವ್ರಿಗೆ ಗೊತ್ತೈತೆ. ನಾನು ಫ್ಯಾಕ್ಟ್ರಿಲಿ ಇಂಜಿನಿಯರಿಂಗ್ ಕೊಟ್ಟಿದ್ದೀನಿ, ಎಲ್ಲ ನನ್ನ ಹತ್ರ ಕಾಪಿ ಇದೆ ಸರ್.
ಇಲ್ಲ ಅಂದ್ರೆ ಹೊಣೆಗಾರಿಕೆ ನೀವೇ ಆಯ್ತೀರಾ, ಆಯ್ತಾ? ಅದೊಂದು.
ನಿಮ್ಮಂತ ಕಂಪ್ಲೇಂಟ್ ಮಾಡಿದ್ದೀನಿ ನಾನು.
ಎರಡನೇದು, ಒಂದ್ ನಿಮಿಷ, ಒಂದ್ ನಿಮಿಷ. ಎರಡನೇದು ಇರೋಣ ಒಂದ್ ನಿಮಿಷ.
ನೀರಿಂದು ವಸತಿದು ಬಿಡ್ತಾ ಇಲ್ಲ ನೀರು.
ಇನ್ನೊಂದು ಸರ್, ಏನು ಗೊತ್ತಾ, ಉದ್ದ ಹೇಳ್ತೀನಿ ನಾನು ನಾನು ಒಂದು ಮಾತು.
ಎರಡನೇ, ಒಂದ್ ನಿಮಿಷ ಅಣ್ಣ, ನಾನು ಹೇಳ್ಬಿಡ್ತೀನಿ, ನೀವೇ ಹೇಳ್ಬಿಡಿ ಅಣ್ಣ.
ಉದ್ಯೋಗದಲ್ಲಿ ಕೆಲಸ ಮಾಡಬೇಕಾದ್ರೆ ಭಾಳ ಕಷ್ಟ.
ಉದ್ಯೋಗ ಖಾತ್ರಿ ಕೆಲಸನೇ ಬೇರೆ, ನಮ್ ಕೆಲಸ ಬೇರೆ.
ಭಾಳ ಕಷ್ಟ ಇದೆ ಅಂತ ಹೇಳ್ತಾ ಇರೋದು.
ಉದ್ಯೋಗ ಖಾತ್ರಿ ಪಂಚಾಯತಿ ಸದಸ್ಯರುಗಳು ಅವ್ರು ನೀವೇನ್ ತೀರ್ಮಾನ ಮಾಡ್ಕೊತೀರ ನೀವ್ ಮಾಡ್ಬೇಕು, ಮಾಡ್ಬೇಕು. ನಾನು ನಿಮಗೊಂದ್ ಸಲಹೆ ಏನು ಅಂತಂದ್ರೆ, ಕುಡಿಯೋ ನೀರು ಈ ಭಾಗದಲ್ಲಿ ಕಳೆದ ಸಲ ಬೇಸಿಗೆಯಲ್ಲಿ ತುಂಬಾ ಸಮಸ್ಯೆ ಇದೆ. ಏನ್ ಬಗೆಹರಿಸಿದ್ರೆ ಇಲ್ಲಿ ಗಂಟ ಪಂಚಾಯತಿ ವ್ಯಾಪ್ತಿದವರು? ಆ ಇನ್ ಬೇರೆ ಕಡೆ ಹೊಸ್ಕೊತಿದ್ದು ಎಷ್ಟು ದಿವಸ? ಆ ನಾನು ನಿಮ್ಗೆ ನೀಟಾಗಿ ಹೇಳ್ತೀನಿ, ಕುಡಿಯೋ ನೀರು ಸಮಸ್ಯೆ ನೆಕ್ಸ್ಟ್ ವೀಕಲ್ಲಿ ಬಗೆಹರಿಸಿಲ್ಲ ಅಂದ್ರೆ ಯಾಕಪ್ಪ ಇದು
ಜೆ ಜಿ ಎಮ್ ಕೆಲಸ.
ಜೆ ಜೆ ಎಂ ಕೆಲಸ ಯಾರ್ ಜವಾಬ್ದಾರಿ?
ಮಾಡ್ತಿಲ್ಲ ಸರ್ ಅವ್ರು. ವೀರೇಂದ್ರ ಸರ್ ಹತ್ರ ನಾನೇ ಖುದ್ದಾಗಿ ನಾನೇ ಮಾತಾಡಿದ್ರು, ಅವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್. ಅವರು ಸರಿ ಹೇಳಿದ್ರೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅವ್ರು ಎಲ್ಲ.
ಜೆ ಜೆ ಎಂ ಕತೆ ಹಿಂಗೇನೆ ಅಷ್ಟೇ. ಆಯ್ತಾ? ಅದೊಂದಾಯ್ತಾ?
ಇನ್ನೊಂದು ಸರ್ ಗೊತ್ತಾ, ನಾವು ಈ ಸತಿ ಮೆಂಬರ ಟೈಮಲ್ಲಿ ಸರ್ ಯಾವುದೇ ನೀರಿನ ಪ್ರಾಬ್ಲಮ್ನ.
ಇದನ್ನ
ಪಿಟ್ಟುಗುಂಡಿ ಸಂಘ ಅವರೇ ಮಾಡ್ಬೇಕು ಸರ್. ಯಾರು ಸೊ ಹಾಸ್ಟೆಲ್ ಅವರೇ ಮಾಡ್ಬೇಕು ಸರ್. ಪಿಟ್ಟುಗುಂಡಿ ಅವರೇ, ಅವ್ರು ನೀರು ಹೊರಗೆ ಬಿಡ್ತಾ ಇದಾರೆ, ಅವರೇ ಬಿಟ್ಕೊಡ್ಬೇಕು ಅವರು.
ಅದನ್ನ ಅವ್ರಿಗೆ ನೋಟಿಸ್ ಕೊಡಪ್ಪ ನೀನು,
ಪಿಟ್ಟುಗುಂಡಿ ಹೊರಗಡೆ ನೀರು ಬಿಡ್ತಿದಾರೆ ಅವರು.
ನೋಟಿಸ್ ಕೊಡಿ, ಕ್ಲಿಯರ್ ಮಾಡಿಸಿ ಅದನ್ನ.